ಹಾಯ್, ಹಲೋ, ನಮಸ್ತೆ ಸ್ನೇಹಿತರೆ. ನಟ, ನಿರ್ಮಾಪಕ, ನಿರ್ದೇಶಕ ಕ್ರೇಜಿ ಸ್ಟಾರ್ Ravichandran ಅವರು ಸಿನಿಮಾ ನಿರ್ಮಾಣದಲ್ಲಿ ಸಾಕಷ್ಟು ಅನುಭವವನ್ನು ಹೊಂದಿದ್ದಾರೆ. ಸಿನಿಮಾಕ್ಕಾಗಿ ಖರ್ಚು ಮಾಡುವಾಗ ಯಾವತ್ತೂ ಕೂಡ ಹಿಂದೆ ಮುಂದೆ ನೋಡ್ತಾ ಇರಲಿಲ್ಲ. ಸಿನಿಮಾಕ್ಕೆ ಏನು ಬೇಕೋ ಅದರ ಮೇಲೆ ಮಾತ್ರ ಅವರು ಗಮನವನ್ನು ಕೊಡ್ತಾ ಇದ್ರು. ಆರಂಭದ ದಿನಗಳಲ್ಲಿ ಅವರ ಸಿನಿಮಾಗಳಿಗೆ ಬೇಕಾಗಿದ್ದನ್ನೆಲ್ಲ ಅವರ ತಂದೆ ವೀರಸ್ವಾಮಿಯವರು ಒದಗಿಸಿಕೊಡ್ತಾ ಇದ್ರು. ಇತ್ತೀಚೆಗೆ ಸಿನಿಮಾ ನಿರ್ಮಾಣದ ಕುರಿತು ಮಾತನಾಡುವಂತಹ ಸಂದರ್ಭದಲ್ಲಿ ಹಳೆಯ ದಿನಗಳನ್ನು Ravichandran ಅವರು ನೆನಪು ಮಾಡಿಕೊಂಡಿದ್ದಾರೆ. ಚಿತ್ರರಂಗದಲ್ಲಿ ಇರುವವರೆಗೆ ಸಾಲ ತೀರಿಸುವ ತಾಕತ್ತು ಬೇಕು. ನಾನು ಕೋಟಿಗಟ್ಟಲೆ ಹಣ ಹಾಕಿ ಸಿನಿಮಾಗಳನ್ನು ಮಾಡಿದವನು. ನನಗೆ ಈ ದುಡ್ಡಿನ ಬೆಲೆ ಅವತ್ತೂ ಗೊತ್ತಿರಲಿಲ್ಲ, ಈಗಲೂ ಗೊತ್ತಿಲ್ಲ. ನಾನು ಸಾಂಗ್ ಶೂಟ್ ಮಾಡುವಾಗ 100 ಜನ ಡ್ಯಾನ್ಸರ್ಸ್ ಬೇಕು, ಫೈಟ್ ಮಾಡುವಾಗ 100 ಫೈಟರ್ಸ್ ಬೇಕು ಅಂತ ಹೇಳ್ತಿದ್ದೆ ಅಷ್ಟೆ. ನನ್ನ ಅಪ್ಪ ಅದೆಲ್ಲಿಂದ ದುಡ್ಡು ತರ್ತಾ ಇದ್ರು, ಹೇಗೆ ತರ್ತಿದ್ರು ಅಂತ ನನಗೆ ಗೊತ್ತಿಲ್ಲ. ನಮ್ಮ ಮಗ ಕೇಳ್ತಾ ಇದ್ದಾನೆ, ಕೊಡ್ರು ಅಂತ ಹೇಳ್ತಾ ಇದ್ರು. ನನ್ನ ಜೇಬು ಖಾಲಿಯಾದಾಗ ಅದರ ಬೆಲೆ ಗೊತ್ತಾಯಿತು ಅಂತ Ravichandran ಅವರು ಹೇಳಿದ್ದಾರೆ. ಕೈಯಲ್ಲಿ ಹಣವಿಲ್ಲದಿದ್ದರೂ ಇಲ್ಲಿ ಕನಸು ಕಾಣುವುದು ಮುಖ್ಯ. ನಮ್ಮ ಬಳಿ ಎಷ್ಟು ದುಡ್ಡು ಇದೆಯೋ ಅಷ್ಟೇ ದುಡ್ಡಲ್ಲಿ ಸಿನಿಮಾ ಮಾಡುವುದನ್ನು ಕಲಿಬೇಕು. ಒಂದು ಚಿತ್ರಕ್ಕೆ ಕಂಟೆಂಟ್ ಬಹಳ ಮುಖ್ಯ. ತೆರೆ ಮೇಲೆ ಏನೂ ಹೇಳಿದ್ದೇವೆ ಅನ್ನೋದಷ್ಟೇ ಮುಖ್ಯವಾಗುತ್ತೆ ಅಂತ Ravichandran ಹೇಳಿದ್ದಾರೆ. ಅಷ್ಟಕ್ಕೂ Ravichandran ಅವರಿಗೆ ಇಷ್ಟೆಲ್ಲ ನೆನಪಾಗಲು ಕಾರಣ yuddha kanda ಸಿನಿಮಾ. ಅಜಯ್ ರಾವ್ ನಟಿಸಿ ನಿರ್ಮಾಣ ಮಾಡಿರುವ yuddha kanda ಸಿನಿಮಾ ಟ್ರೈಲರನ್ನು Ravichandran ಅವರು ರಿಲೀಸ್ ಮಾಡಿದ್ದಾರೆ. ಈ ವೇಳೆ ಮಾತನಾಡಿದ ಅವರು ಹಳೆಯ ದಿನಗಳನ್ನು ನೆನಪು ಮಾಡಿಕೊಂಡರು. ಈ ಟ್ರೇಲರ್, ಚಿತ್ರತಂಡ ನೋಡಿದರೆ ನಿಮ್ಮಲ್ಲಿ ಶ್ರದ್ಧೆ ಕಾಣ್ತಾ ಇದೆ. ನಿಮ್ಮ ತಂಡದಲ್ಲಿ ಒಂದು ತೃಪ್ತಿ ಮತ್ತು ಆತ್ಮವಿಶ್ವಾಸವಿದೆ. ನೀವು ಇಷ್ಟೆಲ್ಲ ಮಾಡಿ ಸಿನಿಮಾ ಮಾಡಿದ್ದೀರಾ, ನಾನು ಪ್ರೇಕ್ಷಕನಾಗಿ ಸಿನಿಮಾ ನೋಡ್ತೇನೆ ಅಂತ Ravichandran ಅವರು yuddha kanda ಸಿನಿಮಾದ 5 ಗೋಲ್ಡ್ ಕ್ಲಾಸ್ ಟಿಕೆಟ್ಗಳನ್ನು ಖರೀದಿ ಮಾಡಿದರು. ಅದಕ್ಕೂ ಮುನ್ನ ನಾನು ಟ್ರೈಲರ್ ಲಾಂಚ್ ಮಾಡುವುದಕ್ಕೆ ಬರುವಾಗ ಅಜಯ್ ರಾವ್ ನೀಡಿದ್ದ ಒಂದಷ್ಟು ಸಂದರ್ಶನಗಳನ್ನು ನೋಡಿದೆ. ಒಂದು ಕಡೆ ಅವರು ಸಾಲ ಮಾಡಿದ್ದೇನೆ ಅಂತ ಹೇಳಿಕೊಂಡಿದ್ದಾರೆ. ಅದನ್ನು ಕೇಳಿದಾಗ ನನಗೆ ನನ್ನ ಸಾಲದ ನೆನಪಾಯಿತು. ಸಾಲ ಮಾಡುವುದು ದೊಡ್ಡದಲ್ಲ, ಅದನ್ನು ತೀರಿಸುವ ತಾಕತ್ತು ನಮ್ಮಲ್ಲಿದೆ, ಅಷ್ಟು ಸಾಕು ಅಂತ Ravichandran ಹೇಳಿದರು. ಅಂದ ಹಾಗೆ ಅಜಯ್ ರಾವ್ ಅವರ yuddha kanda ಸಿನಿಮಾ ಏಪ್ರಿಲ್ 18ರಂದು ತೆರೆಗೆ ಬರ್ತಾ ಇದೆ. ನಾನು yuddha kanda ಟೈಟಲ್ ಇಡಬೇಕು ಅಂತ ಮೊದಲು Ravichandran ಅವರ ಬಳಿ ಶೀರ್ಷಿಕೆ ಕೇಳಿದೆ. ಅವರು ಪ್ರೀತಿಯಿಂದ ಆಶೀರ್ವಾದ ಮಾಡಿ ಕಳುಹಿಸಿದರು. ಈ ಚಿತ್ರದ ಪ್ರತಿಯೊಂದು ದೃಶ್ಯ ಮಾಡುವಾಗಲೂ ನಾನು ಸೋಲಬಾರದು ಅಂತ ಹೆದರುತ್ತಲೇ ಈ ಸಿನಿಮಾವನ್ನು ಮಾಡಿದ್ದೇನೆ. ರವಿ ಸರ್ ಥರ ಕನಸುಗಾರನಾಗಿ, ಹಠವಾದಿಯಾಗಿ ಅವರನ್ನು ಕಾಪಿ ಮಾಡಿಕೊಂಡು ನಾನು ಜೀವನ ಪೂರ್ತಿ ಇರುವುದಕ್ಕೆ ಇಷ್ಟಪಡ್ತೇನೆ ಅಂತ ಅಜಯ್ ರಾವ್ ಅವರು ಹೇಳಿದ್ದಾರೆ.